ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ಈ ಮದುವೆ ರಿಜಿಸ್ಟರ್ ಆದರೂ ಸಮೇತ ಇದು ಇಸ್ಲಾಮಿಕ್ ಕಾನೂನಿನ ವಿರುದ್ಧವಾಗಿದ್ದರಿಂದ ಇದಕ್ಕೆ ಸಿಂಧುತ್ವ ಇಲ್ಲ ಅಂತ. ಈಗ ಸಂವಿಧಾನದಲ್ಲಿ ನಮಗೆ ಗ್ಯಾರಂಟಿ ಕೊಟ್ಟಂತಹ ಈ ಧಾರ್ಮಿಕ ಹಕ್ಕು ಎಲ್ಲಿ ಹೋಯಿತು? ಈಕ್ವಾಲಿಟಿ ಎಲ್ಲಿ ಹೋಯಿತು? ಇಲ್ಲಿ ನೋಡಿ, ಸಂವಿಧಾನಾತ್ಮಕವಾಗಿ ಕೊಟ್ಟಂತಹ ಹಕ್ಕನ್ನು ಸಮೇತವಾಗಿ ಇವತ್ತು ಗಣನೆಗೆ ತಗೊಳ್ಳದೆ personal law that prevails over constitutionally guaranteed rights ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತ. ಬಂಧುಗಳೇ, ಮೊನ್ನೆ ಮೇ 27ನೇ ತಾರೀಕು ಮಧ್ಯಪ್ರದೇಶ ಹೈಕೋರ್ಟ್ ಒಂದು ಜಜ್ಮೆಂಟ್ ಕೊಟ್ಟಿದೆ. ಇದು ಸಾರಿಕಾ ಸೇನ್ ಮತ್ತೆ ಸಫಿ ಖಾನ್ ಅಂತ ಹೇಳಿ ಇಬ್ಬರ ಮಧ್ಯೆ ಆದಂತಹ ವಿವಾಹದ ಸಿಂಧುತ್ವದ ಬಗ್ಗೆ ಆ ಜಜ್ಮೆಂಟು. ಪ್ರಾರಂಭದಲ್ಲಿ ಅವರು ಯಾವುದು ರಿಚುವಲ್ಸ್ ಮಾಡಿಕೊಂಡು ಬಹುಶಃ ಹಿಂದೂ ಪದ್ಧತಿಯ ರಿಚುವಲ್ಸ್ ಮಾಡ್ತಾರೆ ಮದುವೆಗೆ, ಆಮೇಲೆ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಮಾಡ್ಕೋತಾರೆ. ಈಗ ಮಧ್ಯಪ್ರದೇಶ ಹೈಕೋರ್ಟ್ ಏನು ಹೇಳಿದೆ ಅಂತಂದರೆ, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ಈ ಮದುವೆ ರಿಜಿಸ್ಟರ್ ಆದರೂ ಸಮೇತ ಇದು ಇಸ್ಲಾಮಿಕ್ ಕಾನೂನಿನ ವಿರುದ್ಧವಾಗಿದ್ದರಿಂದ ಈ ಮದುವೆ ಇದಕ್ಕೆ ಸಿಂಧುತ್ವ ಇಲ್ಲ ಅಂತ. This marriage that is being conducted under Special Marriage Act is being declared invalid because it violates Muslims personal law. ಮುಸಲ್ಮಾನರ ವೈಯಕ್ತಿಕ ಕಾನೂನಿಗೆ ವಿರುದ್ಧವಾಗಿರುವುದರಿಂದ ಇದು ಮದುವೆ ಅಸಿಂಧು ಅಂತ ಹೇಳುವಂತಹ ಒಂದು ತೀರ್ಮಾನವನ್ನು ಕೊಟ್ಟಿದೆ. ಇಲ್ಲಿ ಸ್ವಲ್ಪ ನಾವು ಪರಾಮರ್ಶೆ ಮಾಡಬೇಕಾದಂಥ ಅಂಶ ಏನಂತಂದರೆ, ಈ ಒಂದು ತೀರ್ಮಾನದ ಪ್ರಕಾರವಾಗಿ ಒಂದು ಹಿಂದೂ ಹೆಣ್ಣು ಒಂದು ಮುಸ್ಲಿಂ ಗಂಡುವನ್ನು ಮದುವೆ ಆಗಬೇಕಾದ್ರೆ ಅವಳು ಮದುವೆಗೆ ಮುಂಚೆನೇ ಇಸ್ಲಾಮಿಗೆ ಕನ್ವರ್ಷನ್ ಆಗಬೇಕು. ಕನ್ವರ್ಷನ್ ಆಗಿ ಎಲ್ಲ ಮದುವೆಯ ಪ್ರಕ್ರಿಯೆಗಳೆಲ್ಲ ಇಸ್ಲಾಮಿಕ್ ಲಾ ಪ್ರಕಾರ ಅದು ನಡಿಬೇಕು. ಇದು ತೀರ್ಮಾನ, ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಮಾನ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಏನು ಪರಿಣಾಮ ಇದು ಆಗ್ಬೋದು ಅಂತ ಹೇಳೋದನ್ನು ಸ್ವಲ್ಪ ಯೋಚಿಸಿ. ಇಲ್ಲಿವರೆಗೆ ನಮ್ಮ ಸಂವಿಧಾನದ ಗಾರ್ಡಿಯನ್ಸ್ ಇದ್ದಾರಲ್ಲ, ಸೂಡೋ ಗಾರ್ಡಿಯನ್ಸ್, ಅವ್ರು ಹೇಳ್ಕೊಂಡು ಬಂದಿದ್ದಾರೆ, ಮದುವೆ ಆಗೋದಕ್ಕೇನ್ರಿ ಇಂಟರ್ ಕಮ್ಯುನಿಟಿ ಮದುವೆ ಆಗೋದಕ್ಕೆ ನಮ್ಮ ಸಂವಿಧಾನ ಅದನ್ನೆಲ್ಲ ವೈಯಕ್ತಿಕ ಹಕ್ಕದು, ಅದನ್ನು ರೆಕಗ್ನೈಸ್ ಮಾಡಿದೆ ಅಂತ. ಇಲ್ಲಿ ಹಿಂದೂ ಮಹಿಳೆಗೆ ಮುಸಲ್ಮಾನ ಮದುವೆ ಆಗ್ತೀನಿ ಅಂತಂದರೆ ವೈಯಕ್ತಿಕ ಹಕ್ಕು ಎಲ್ಲಿ ಉಳ್ಕೊಳ್ತದೆ? ಅವಳ ಧಾರ್ಮಿಕ ಹಕ್ಕು ಉಳ್ಕೊಳ್ತದಾ? It is ಈಗ ಒಂದು ವೇಳೆ ಒಂದು ಹಿಂದೂ ಸ್ತ್ರೀ ಮುಸಲ್ಮಾನ ಮದುವೆ ಆದರೆ ಆ ಮದುವೆ ಆಗೋದಕ್ಕೆ ಮುಂಚೆನೇ ಅವಳು ತನ್ನ ಧರ್ಮವನ್ನು ಸಂಪೂರ್ಣವಾಗಿ ಅವಳು ಬಿಡಬೇಕಾಗುತ್ತೆ. ಮದುವೆ ಆದ ನಂತರ ಅವಳು ಯಾವುದೇ ಹಿಂದೂ ಧರ್ಮದ ಆಚರಣೆಗಳನ್ನು ಅವಳು ಮಾಡಲಿಕ್ಕೆ ಆಗೋದಿಲ್ಲ. ಈಗ ಸಂವಿಧಾನದಲ್ಲಿ ನಮಗೆ ಗ್ಯಾರಂಟಿ ಕೊಟ್ಟಂತಹ ಈ ಧಾರ್ಮಿಕ ಹಕ್ಕು ಎಲ್ಲಿ ಹೋಯಿತು? ಈಕ್ವಾಲಿಟಿ ಎಲ್ಲಿ ಹೋಯಿತು? ಬಂಧುಗಳೇ, ಇದಕ್ಕೆ ನಾವು ಹೇಳೋದು ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇಕೇ ಬೇಕು ದೇಶಕ್ಕೆ ಅಂತ. ಇಲ್ಲಿ ನೋಡಿ, ಸಂವಿಧಾನಾತ್ಮಕವಾಗಿ ಕೊಟ್ಟಂಥ ಹಕ್ಕನ್ನು ಸಮೇತವಾಗಿ ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟ್ಗಳು ಇವತ್ತು ಗಣನೆಗೆ ತಗೊಳ್ಳದೆ personal law that prevails over constitutionally guaranteed rights ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತ. ಇದು ತುಂಬ ಸಮಾಜದ ಮೇಲೆ ಪರಿಣಾಮ ಮಾಡ್ತಕ್ಕಂಥ ಒಂದು ಜಜ್ಮೆಂಟ್ ಇದು. ಅಲ್ಲದೆ ಈ ಮದುವೆ ಆಗ್ತಾರಲ್ಲ ಇಂಟರ್ ಕಮ್ಯುನಿಟಿ, ಅವರಿಗೊಂದು ವಾರ್ನಿಂಗ್. ಒಂದು ಹಿಂದೂ ಹುಡುಗಿ ಮುಸಲ್ಮಾನ ಮದುವೆ ಆಗ್ತೀನಿ ಅಂತ ತೀರ್ಮಾನ ಮಾಡೋದಕ್ಕೆ ಮುಂಚೆ ಅವಳು ಯೋಚನೆ ಮಾಡಬೇಕು. ಆ ಮದುವೆ ಆದ ನಂತರ ಅವಳ ಯಾವ ಧಾರ್ಮಿಕ ಹಕ್ಕಲ್ಲಿ ಉಳ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವಳು ಇಸ್ಲಾಮಿಕ್ ಕನ್ವರ್ಷನ್ ಆದರೆ ಮಾತ್ರ ಆ ಮದುವೆ ಸಿಂಧುತ್ವ ಅಲ್ಲಿ ಬರ್ತದೆ. ಮದುವೆ ಅಸಿಂಧು ಅಂತ ಆದರೆ ಲಾ ಆಫ್ ಇನ್ಹೆರಿಟೆನ್ಸ್, ಆಸ್ತಿ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು ಎಲ್ಲವನ್ನು ಆ ನಾಳೆ ಪ್ರಶ್ನಾರ್ಥ ಒಂದು ವಿಚಾರ ಆಗ್ತದೆ. ಆದ್ದರಿಂದ ಈ ಒಂದು ಜಜ್ಮೆಂಟ್ ಇದೆಯಲ್ಲ, ಇದರ ಪರಿಣಾಮವನ್ನು ನಮ್ಮ ಸಮಾಜದವರು ಬಹಳ ಕೂಲಂಕುಷವಾಗಿ ಪರಿಗಣಿಸಬೇಕಾಗಿದೆ. ಅಲ್ಲದೆ ಆದಷ್ಟು ಶೀಘ್ರದಲ್ಲಿ ಈ ರಾಷ್ಟ್ರದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡಿಗಾಗಿ ನಾವು ಒಂದು ಹೋರಾಟವನ್ನೇ ಕೈಗೊಳ್ಳುವಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಆ ಹೋರಾಟವನ್ನು ಮಾಡಬೇಕಾದಂಥ ಅನಿವಾರ್ಯತೆಯೂ ಇದೆ. ಇಲ್ಲದಿದ್ದರೆ ನಮ್ಮ ಸಂವಿಧಾನ ಉಳ್ಕೊಳ್ಳೋದಿಲ್ಲ, ಅದಂತೂ ಶತಸಿದ್ಧ.